Sakshi ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.
ಇವತ್ತು 800 ವರ್ಷಗಳಿಂದ ಕೂಡ ಸಂಪ್ರದಾಯವನ್ನು ಬ್ರೇಕ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಮಹಿಳೆಯರು ಕೂಡ ಈ ಒಂದು ಶಬರಿಮಲೆಗೆ ಹೋಗಿ ಅಲ್ಲಿ ಸ್ವಾಮಿಯ ದರ್ಶನವನ್ನು ಮಾಡಿದ್ದಾರೆ ಅನ್ನುವ ಆರೋಪ ವ್ಯಕ್ತವಾಗ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಸ್ವಾಮಿಗಳು AYYAPPAನ ಭಕ್ತರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನನ್ನು ಹೇಳ್ತಾರೆ ಕೇಳೋಣ. ನಮಸ್ಕಾರ ಸರ್.
ನಮಸ್ತೆ. ಲೋಕವೀರಂ ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ ಪಾರ್ವತಿ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ SHARANM AYYAPPA, ಸ್ವಾಮಿಯೇ ಶರಣಂ. ನಿನ್ನೆ ಆಗಿರ್ತಕ್ಕಂಥ ಘಟನೆಗೆ ಎಲ್ಲರಿಗೂ ಕೂಡ ಖೇದ ಇದೆ. ನಾವು ಇಷ್ಟು ದಿವಸ ಏನಂತಂದರೆ DAVANAGERE ಇರ್ತಕ್ಕಂಥ MCCB ಬ್ಲಾಕ್ನಲ್ಲಿರುವ AYYAPPA ಸ್ವಾಮಿ ದೇವಸ್ಥಾನದಲ್ಲಿ ನಾವು ಸತತವಾಗಿ 2001ರಿಂದ ದೇವಸ್ಥಾನ ಓಪನ್ ಆಗಿದೆ. ಇಲ್ಲಿ 18-19 ವರ್ಷಗಳ ಕಾಲ ದೇವಸ್ಥಾನ ಸನ್ನಿಧಿಯಲ್ಲಿ ಎಲ್ಲ ಭಕ್ತಾದಿಗಳು ಮಾಲೆ ಹಾಕ್ಕೊಂಡು 40 ದಿವಸ ವ್ರತ ಮಾಡ್ಕೊಂಡ್ಬಿಟ್ಟು ಅದರ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಇದು ಏನಾಗ್ತಿದೆ ಈ ಥರ ಅಂತಂದರೆ ಜನರಲ್ಲಾಗಿ ನಿನ್ನೆ ಆಗಿರ್ತಕ್ಕಂಥ ಘಟನೆಗೆ ನಮಗೆ ಭಾಳಷ್ಟು ನೋವಾಗಿದೆ. ಯಾಕೆ ಅಂತಂದರೆ ಸರಿಸುಮಾರು ಸನಾತನ ಧರ್ಮದಲ್ಲಿರ್ತಕ್ಕಂಥ 800 ವರ್ಷಗಳ ಇತಿಹಾಸಕ್ಕೆ ಹೆಣ್ಮಕ್ಳು ಏನಂದರೆ ಕೇರಳ ಸರ್ಕಾರ ಅವರಿಗೆ ಕುಮ್ಮಕ್ಕು ಕೊಟ್ಟು ಅದನ್ನು ನಮಗೆ ತೊಂದರೆ ಕೊಡಲಿಕ್ಕೆ ಭಾಳಷ್ಟು ಪ್ರಯತ್ನ ಮಾಡಿದೆ. ಹಾಗೆ ಅಲ್ಲಿರ್ತಕ್ಕಂಥ ಏನಪ್ಪ ಅಂತಂದರೆ ಜನರಲ್ಲಾಗಿ AYYAPPA ಸ್ವಾಮಿಗೆ ಹೋಗ್ತಕ್ಕಂಥ ಭಕ್ತರಿಗೆ ಭಾಳಷ್ಟು ನಿರಾಸೆ ಉಂಟು ಮಾಡಿದೆ. ಇನ್ನೂ ನಮ್ಮ ಈ ಸನ್ನಿಧಾನದಿಂದ ಹೋಗ್ತಕ್ಕಂಥ ಸರಿಸುಮಾರು 10ನೇ ತಾರೀಕಂದು ಜ್ಯೋತಿಗೆ ಹೋಗ್ತಕ್ಕಂಥ ಸರಿಸುಮಾರು ಒಂದು 100-100 ಜನ AYYAPPA ಸ್ವಾಮಿ ಭಕ್ತರು ಕೂಡ ಇದ್ದಾರೆ. ಅದರಿಂದ ನಾವು AYYAPPA ಸ್ವಾಮಿ ಭಕ್ತರಲ್ಲಿ ಏನು ಕೇಳ್ಕೊಳ್ಳೋದು ಅಂತಂದರೆ, ದಯಮಾಡಿ ಯಾರು ಕೂಡ ಗಲಾಟೆ ಗದ್ದಲಗಳ ಆಸ್ಪದ ಕೊಡಬೇಡಿ. ನಮ್ಮ ಪ್ರತಿಭಟನೆ ಶಾಂತವಾಗಿರಬೇಕು. ಯಾಕೆ ಅಂತಂದರೆ ನಾವು ಧರ್ಮದ ವಿರುದ್ಧ ಹೋರಾಡ್ತಿಲ್ಲ. ಅಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಆಡಳಿತ ಮಂಡಳಿಯವರು ಹಾಗೂ ಕೇರಳದ ಗೌರ್ಮೆಂಟ್ ಏನು ನಡೆಸ್ತಿರ್ತಕ್ಕಂಥ ಅವರು ಏನಪ್ಪ ಅಂತಂದರೆ ಸುಪ್ರೀಂ ಕೋರ್ಟ್ ಆರ್ಡನ್ನು ಪಾಲನೆ ಮಾಡಬೇಕು ಅಂತ ಅವರಾಗಿ ಅವರು ಕರ್ಕೊಂಬಂದು ಒಳಗಿಂದ ಒಳಗೆ ರಾತ್ರೋರಾತ್ರಿ ಎಲ್ಲ ಪ್ರಶ್ನರು ಕೂಡ ಕಣ್ತಪ್ಸ್ ಕೂಡ ಅದು ಮಾಡಿಕೊಂಡು ಹೊರಗಡೆ ಹೋಗಿದ್ದಾರೆ. ಅದು ನ್ಯಾಯಯುತವಾಗಲ್ಲ. ಮತ್ತೆ ನಾಳೆಲ್ಲ ನಾಡದ್ದಂತಂದರೆ ಮೋಸ್ಟ್ಲಿ 5ನೇ ತಾರೀಕು 6ನೇ ತಾರೀಕು ಮತ್ತೆ ಇನ್ನಿಬ್ಬರು ಹೆಣ್ಮಕ್ಳು ಕರ್ಕೊಂಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಕೂಡ ನಮಗೆ ಮಾಧ್ಯಮಗಳಿಂದ ತಿಳಿದು ಬಂದಿದೆ. ಆದ್ದರಿಂದ ಈ ಘಟನೆ ನಮಗೆ ಭಾಳ ನೋವಾಗಿದೆ. ಈ ದಿನ ದಾವಣಗೆರೆಯಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಶಾಂತಿ ಪ್ರತಿಭಟನೆ ಮಾಡಿದ್ದಾರೆ. ನಮ್ಮ ದೇವಸ್ಥಾನದಿಂದ SASS ಪ್ರತಿಭಟನೆ ಅವರು ಕೂಡ ಎಲ್ಲರೂ ಮಾಡಿದ್ದಾರೆ. ದಯಮಾಡಿ AYYAPPA ಸ್ವಾಮಿ ಭಕ್ತರಲ್ಲಿ ನಾವು ಇಷ್ಟೇ ಕೇಳ್ಕೊಳ್ಳೋದು, ಯಾರು ಕೂಡ ಪ್ರತಿಭಟನೆ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿ, ಆಮೇಲೆ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡಬೇಡಿ. AYYAPPA ಸ್ವಾಮಿ ಅವರಿಗೆಲ್ಲ ಅಂದರೆ ನಮಗೆ ತೊಂದರೆ ಮಾಡಿರ್ತಕ್ಕಂಥ AYYAPPA ಸ್ವಾಮಿ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಯಾಕಂದರೆ ಆ ಕೇರಳ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡಲೇಬೇಕಾಗತ್ತೆ. ಯಾಕಂದರೆ 800 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಧರ್ಮ ನೋಡಿಲಕ್ಕೆ ಅವರು ಭಾಳಷ್ಟು ಕಮ್ಯುನಿಸ್ಟ್ನ ಪ್ರಯತ್ನ ಮಾಡ್ತಾರೆ. ನಾವು ಹೇಳಕ್ಕೆ ಇಷ್ಟಪಡ್ತೀನಿ. 800 ವರ್ಷ ಇತಿಹಾಸಕ್ಕೆ AYYAPPA ಸ್ವಾಮಿ ದೇವಸ್ಥಾನದಲ್ಲಿ ಅಂದರೆ AYYAPPA ಸ್ವಾಮಿ ಅಂದ್ರೇನು, ಅದು ವ್ರತ ಅಂದ್ರೇನು, ಹಾಗೂ ಇಲ್ಲಿರ್ತಕ್ಕಂಥ ಈ ನೋಡ್ತಾ ಹಿಂದಿರ್ತಕ್ಕಂಥ ನಮ್ಮ ಗುರುಸ್ವಾಮಿಗಳು ಗೋಪಾಲ ಸ್ವಾಮಿಯವರು, ಹಾಗೆ ಇಲ್ಲಿ ಮಾಲೆ ಹಾಕಿರ್ತಕ್ಕಂಥ ಸರಿಸುಮಾರು 41 ದಿವಸ ವ್ರತ ಮಾಡಿರ್ತಕ್ಕಂಥ ಎಲ್ಲ AYYAPPA ಸ್ವಾಮಿ ಭಕ್ತರು ಕೂಡ ಇದ್ದಾರೆ. ಅವರೆಲ್ಲರಿಗೂ ಏನಪ್ಪ ಒಕ್ಕೊರ್ಲಿಂದ ನಾವು ಹೇಳೋದಂತಂದರೆ ಕೇರಳ ಸರ್ಕಾರದ ಈ ರೀತಿ ನಾವು ಖಂಡಿಸ್ತೀವಿ.
ಹಾಗೂ ಕರ್ನಾಟಕದ ನಮ್ಮ ಈ ದಾವಣಗೆರೆ ಇರ್ತಕ್ಕಂಥ ಈ ದಿನ ಮೋಸ್ಟ್ಲಿ ಎಲ್ಲ ಕಡೆಗೂ ಲೇಬರ್ ಕಾಲೋನಿ ದೇವಸ್ಥಾನದಿಂದ, ನಮ್ಮ ದೇವಸ್ಥಾನದಿಂದ ಹಾಗೂ ಅನೇಕ ಸಂಘ ಸಂಸ್ಥೆಗಳನ್ನು ಕೂಡ ಇದನ್ನು ಪ್ರತಿಭಟನೆ ಮಾಡಿದ್ದಾರೆ. ಕೇರಳದಲ್ಲಿ ಕೂಡ ಹಿಂಸಾಚಾರಕ್ಕೆ ತಿರುಗಿದೆ. ಆದ್ದರಿಂದ ಈ ಕೇರಳ ಸರ್ಕಾರ ಮಾಡ್ತಕ್ಕಂಥ ಈ ಅನೀತಿಯನ್ನು ನಾವು ಖಂಡಿಸ್ತೇವೆ. ಹಾಗೂ ಮುಂದೆ AYYAPPA ಸ್ವಾಮಿ ಭಕ್ತರು ಯಾರು ಕೂಡ ಇದಕ್ಕೆ ಎದುರು ಶಬರಿಮಲೆಗೆ ಹೋಗ್ಲಿ ಬಿಡಬಾರ್ದು. ಯಾಕೆಂದರೆ ಬಿಡಲಿಲ್ಲ ಅಂದರೆ, ಈಗ ಬಿಟ್ಟರೆ ಏನಾಗುತ್ತೆ, ನಾವು ಹೆದರ್ಕೊಂಡು ನಾವು ದೇವ್ರ ಧರ್ಮನ ನಾವೇ ಹಿಂದಕ್ಕೆ ತೊಗೊಂಡಾಗುತ್ತೆ. ಅದಕ್ಕೋಸ್ಕರ ಏನಪ್ಪ ಅಂತಂದರೆ ನಾವು ಯಾರೂ AYYAPPA ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದನ್ನು ಬಿಡಲೇಬಾರ್ದು. ಅಲ್ಲಿ ಹೋಗಬೇಕು, ಏನಪ್ಪ ನಮ್ಮ ಭಕ್ತಿ ತಗೋಬೇಕು, ಕಾಣಿಕೆಯನ್ನು ಹಾಕಬಾರದು ದೇವಸ್ಥಾನದಲ್ಲಿ. ಅವರಿಗೆ ಕಾಣಿಕೆ ಹಾಕಿ ಅದನ್ನೆಲ್ಲ ಅನುಕೂಲ ಮಾಡ್ಕೊಳ್ತಕ್ಕ ನಮಗೇನಿಲ್ಲ. AYYAPPA ಸ್ವಾಮಿ ದರ್ಶನ ತೊಗೋಬೇಕು, ತುಪ್ಪದ ಕಾಯಿ ಒಡೆಸ್ಕೊಂಡು ವಾಪಸ್ ಬಂದು ನಮ್ಮ ದೇವಸ್ಥಾನದಲ್ಲಿ ಏನಪ್ಪ ಎಲ್ಲಿಂದ ಹೋಗಿರ್ತೀವೋ ಅದೇ ಗುರುಸ್ವಾಮಿಗಳ ಹತ್ರ ಬಂದು ಮಾಲಿನ ತೆಗೆಸ್ಕೊಂಡು ಅಲ್ಲಿ ಒಂದು ಅನ್ನಸಂತರ್ಪಣೆ ಮಾಡಿ AYYAPPA ಸ್ವಾಮಿಗೆ ಹಿಂದೆ ಕಳಿಸ್ತಕ್ಕಂಥ ಪದ್ಧತಿ ಕೂಡ ನಮ್ಮಲ್ಲಿದೆ. ಹೀಗಾಗಿ ಏನಂತಂದರೆ ನಾವು ಯಾರೂ ಕೂಡ ಎಲ್ಲರಿಗೂ ಹೆಣ್ಮಕ್ಳು ವಿರೋಧ ಯಾರೂ ಅಲ್ಲ. ಅಂದರೆ ಈ 800 ವರ್ಷ ಇತಿಹಾಸ ಇರ್ತಕ್ಕಂಥ ಏನಪ್ಪ 4 ವೇದ, ಚತುರ್ವೇದ ಅಂದರೆ ಈ ಮಿನಿಮಮ್ ಆಗಿ 18 ಪಡಿ ಅಂತ ಹೇಳ್ತೀವಿ ನಾವು. 18 ಅಂತ 4 ವೇದ, ಅಷ್ಟ ಮದಗಳು, 6 ಅರಿಷಡ್ ವರ್ಗಗಳು, ಇವನ್ನೆಲ್ಲ ಬಿಟ್ಟು ನಾವು ಅಲ್ಲಿ ಹೋದಾಗ ಏನಾಗುತ್ತೆ ಅಂತಂದರೆ AYYAPPA ಸ್ವಾಮಿನ ಮುಕ್ತಿ ಕೊಡ್ತಾನೆ ಅಂತ ಹೇಳ್ತೀವಿ. ಇದೇ 18 ಮೆಟ್ಲುಗಳ ಒಂದು ಇತಿಹಾಸ ಇದೆ.
ಎಸ್, ಹೌದು ಸರ್.
ಈಗ
ಈ ಒಂದು ಏನಂದ್ರೆ ಈ ಒಂದು ಸರ್ಕಾರದ ಗಿಮಿಕ್ ಏನಾದರೂ ನಡೀತಿದೆಯಾ ಈ ಒಂದು ಇದರಲ್ಲಿ ಅಂತ, ಅದ್ರ ಬಗ್ಗೆ ಏನಾದರೂ ನಿಮ್ಗೆ ಏನಾದರೂ ಮಾಹಿತಿ ಇದೆಯಾ?
ಹೌದು ಸರ್, ಈಗ ಸರ್ಕಾರದ ಕಡೆಯಿಂದ ಏನು ಮಾಡಿದ್ದಾರೆ ಅಂತಂದರೆ ನಿನ್ನೆ ನಡೆತಕ್ಕಂಥ ಘಟನೆ ಒಂದು ನಿಲೇಕಲ್ಲಿಂದ ನಾವೇನು ಈಗ ಪಾರ್ಕಿಂಗ್ ಕೊಟ್ಟಿದ್ದಾರಲ್ವ, ಆ ನಿಲೇಕಲ್ ಪಾರ್ಕಿಂಗಿಂದ ಏನು ಮಾಡಿದ್ರೆ ಆಂಬುಲೆನ್ಸಲ್ಲಿ, ಪೊಲೀಸ್ ಆಂಬುಲೆನ್ಸಲ್ಲಿ ಇಬ್ಬರು ಹೆಣ್ಮಕ್ಳು ಅಂದರೆ ಕಮಿಷನರ್ ಕರ್ಕೊಂಬಂದ್ಬಿಟ್ಟು ಅವರೇ ಸೇಫಾಗಿ ಕರ್ಕೊಂಬಂದು ಬೆಳಗಿನ ಜಾವ ನಿಮ್ಮ ಪ್ರಶ್ನರು ಕೂಡ ಕಣ್ ತಪ್ಪಿಸಿ ಅದರಲ್ಲೂ ಪ್ರಶ್ನೆ ರೆಕಾರ್ಡ್ ಮಾಡಿ ಹಾಕಿದ್ದಾರೆ. ಅದು ಜನರಲಾಗಿ ಏನಪ್ಪ ಅಂದರೆ ಒಂದು ಲೈವ್ TV ಬರ್ತದೆ, ಮನೋರಮಾ ಲೈವ್ TV ಅಂತ ಬರ್ತದೆ ಕೇರಳ ಮಲಯಾಳಮಲ್ಲಿ, ಅದರಲ್ಲೂ ಕೂಡ ಲೈವ್ ಮಾಡಿದ್ದಾರೆ. ಹಾಗಾಗಿ ಏನಂದ್ರೆ ವಾಪಸ್ ಕರ್ಕೊಂಡು ಪುನಃ ಅಲ್ಲಿಂದ ದರ್ಶನ ತಗೊಂಡು ಅದೇ ಆಂಬುಲೆನ್ಸ್ ಕಾರಲ್ಲಿ ವಾಪಸ್ ಕರ್ಕೊಂಡು ಹೋದರೆ ಇದು ಏನಪ್ಪ ಅಂದರೆ ಕೇರಳ ಗೌರ್ಮೆಂಟ್ ಮಾಡಿರ್ತಕ್ಕಂಥ ಗಿಮಿಕ್ ಅಂತ ನಮ್ಗೆ ಅನಿಸುತ್ತೆ. ಇದರಲ್ಲಿ ಯಾವ ಸಂಘ ಸಂಸ್ಥೆಗಳಲ್ಲೂ ಪಾಲಿಲ್ಲ. ಏನಪ್ಪ ಅಂದರೆ ಗೌರ್ಮೆಂಟ್ ಸುಪ್ರೀಂ ಕೋರ್ಟ್ ಆದೇಶ ಪಾಲನೆ ಮಾಡಲಿಕ್ಕೆ ಅದೇನಂತಂದರೆ ಗಿಮಿಕ್ ಮಾಡ್ತಿದ್ದಾರೆ. ಬಟ್ ಇದರಿಂದ ಏನಂದರೆ AYYAPPA ಸ್ವಾಮಿ ಭಕ್ತರಿಗೆ, ಕೋಟ್ಯಾಂತರ ಭಕ್ತರಿಗೆ ಭಾರತ ದೇಶದಲ್ಲಿ ಭಾಳಷ್ಟು ನಿರಾಸೆ ಉಂಟು ಮಾಡ್ತದೆ.
ಎಸ್, ಹೌದು ಸರ್.
ಇದು ಧರ್ಮಕ್ಕೆ ವಿರೋಧವಾಗಿರ್ತಕ್ಕಂಥದ್ದು. ಇದು ನಾವು ಎಲ್ಲ ಸ್ವಾಮಿಗಳು ಕೂಡ ಖಂಡಿಸ್ತೇವೆ. ಮುಂದೆ ಈ ಥರ ಘಟನೆ ಆಗದಾಗೆ ಇದು ಯಾರು ತಪ್ಪು ಮಾಡಿದರೆ ಅವ್ರಿಗೆ AYYAPPA ಸ್ವಾಮಿನೇ ಶಿಕ್ಷೆ ಕೊಡ್ತಾನೆ, ಆ ಗೌರ್ಮೆಂಟ್ ಕೂಡ ಶಿಕ್ಷೆ ಕೊಡ್ತಾನೆ. ಹಾಗಂತೇಳಿ ನಾವು AYYAPPA ಸ್ವಾಮಿ ಭಕ್ತರು ಯಾರೂ ಕೂಡ ಶಬರಿಮಲೆಗೆ ಹೋಗೋದನ್ನು ದಯಮಾಡಿ ನಿಂದಿರಿಸಬಾರ್ದು. ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು. ಯಾರೋ ಇಬ್ಬರು ಹೋದ್ರ ತಕ್ಷಣ ಆ ದೇವಸ್ಥಾನದ ಪವಿತ್ರತೆ ಹಾಳಾಗೋದಿಲ್ಲ. ಅದಕ್ಕೆ ಸರಿಸುಮಾರು 800 ವರ್ಷ ಇತಿಹಾಸ ಇದೆ. ಹೀಗಾಗಿ AYYAPPA ಸ್ವಾಮಿಗೆ ಏನು ಪವಿತ್ರತೆ ಆಗೋದಿಲ್ಲ. ಅಲ್ಲೇನಂದರೆ ಅವರು ಅರ್ಚಕರು ಕೂಡ ಅವರು ಪಾಲನೆ ಮಾಡಿದ್ದಾರೆ. ಅವ್ರು ಬಂದ ತಕ್ಷಣ ಪುಣ್ಯಾವಾಚನ ಶುದ್ಧೋದಕ್ಕೆಲ್ಲ ಮಾಡಿಬಿಟ್ಟು ಆಲ್ಮೋಸ್ಟ್ ಆಲಾಗಿ ಅಂತಂದರೆ ಸನ್ನಿಧಾನ ಶುದ್ಧಿ ಮಾಡಿ ಮತ್ತೆ ಭಕ್ತರಿಗೆ ಅವಕಾಶ. ಅಂದರೆ ಅಲ್ಲಿ ಬರ್ತಕ್ಕಂಥ ಭಕ್ತರಿಗೆ ದೇವಸ್ವಂ ಮಂಡಳಿಯಿಂದ ಅರ್ಚಕರ ವತಿಯಿಂದ ಯಾವುದೇ ಕೂಡ ತೊಂದರೆ ಇದೆ. ಗೌರ್ಮೆಂಟ್ ಮಾಡ್ತಕ್ಕಂಥ ಒಂದು ಕೆಟ್ಟ ನೀತಿ ಅಂತ ನಾವು ಇದನ್ನು ಖಂಡಿಸ್ತೇವೆ. ನಾವೆಲ್ಲರೂ AYYAPPA ಸ್ವಾಮಿ ಭಕ್ತರು ಏನಾಗಿದೆ ಅಂದರೆ ಯಾರೂ ಕೂಡ ದಯಮಾಡಿ ಈ ಥರ ಘಟನೆ ಆಗಿರೋದಕ್ಕೆ ಮನಸ್ಸಿಗೆ ನೋವು ಮಾಡ್ಕೊಂಡು ಶಬರಿಮಲೆಗೆ ಹೋಗೋದು ನಿಂದ್ರಿಸಬೇಡಿ. ದಯಮಾಡಿ ಎಲ್ಲರೂ ಹೋಗ್ರಿ, ಒಟ್ಟಾಗಲಿ, ಒಟ್ಟಾಗಿ ಹೋಗೋಣಂತೆ. ಸ್ವಾಮಿಯೇ SHARANM AYYAPPA.
Sakshi ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi tv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi tv kannada, ಬದಲಾವಣೆಯತ್ತ ನಮ್ಮ ಚಿತ್ತ.
ನಾವು ಇಲ್ಲಿ ದಾವಣಗೆರೆಯಲ್ಲಿ MCC ವಿಭಾಗದಲ್ಲಿರ್ತಕ್ಕಂಥ BAT college ರೋಡಲ್ಲಿರ್ತಕ್ಕಂಥ AYYAPPA ಸ್ವಾಮಿ ದೇವಸ್ಥಾನ. ಇಲ್ಲಿ ನಾನು ಸರಿಸುಮಾರಾಗಿ 2001ರಿಂದ ಅಂದರೆ ಮೋಸ್ಟ್ಲಿ 18 ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ದೇವಸ್ಥಾನ ಪೂರ್ವದಿಂದನೂ ಕೂಡ ನಾನು ಬರ್ತಾಯಿದ್ದೀನಿ. ಇಲ್ಲಿ ನಮ್ಮ AYYAPPA ಸ್ವಾಮಿ ದೇವಸ್ಥಾನ ವಿಶೇಷವಾಗಿ ಪ್ರತಿ ವರ್ಷ ಕೂಡ ಸಾವಿರಾರು ಜನ ಮಾಲೆ ಹಾಕೊಂಡು ಹೋಗ್ತಾರೆ, ಇರುಮುಡಿ ಕಟ್ತಾರೆ, ದೀಪೋತ್ಸವ ಎಲ್ಲ ಕಾರ್ಯಕ್ರಮಗಳು ನಡೀತವೆ. ಇಲ್ಲೆಲ್ಲ ಕೂಡ ಹೆಣ್ಮಕ್ಳು ನಮ್ಮ ದೇವಸ್ಥಾನ ಎಲ್ಲರೂ ಕೂಡ ಅವಕಾಶ ಇದೆ. ಆದರೆ ಬಲವಂತವಾಗಿ ಬೇಕಂತಲೇ ಮಾಡ್ತಕ್ಕಂಥ ಈ ಹೆಣ್ಮಕ್ಳನ್ನ ಕರ್ಕೊಂಡು ಮಾಡ್ತ ಕಮ್ಯುನಿಸ್ಟ್ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇದೆ. ನಮ್ಮ ದೇವಸ್ಥಾನದಲ್ಲಿ ಕೂಡ ಹೆಣ್ಮಕ್ಳಿಗೆ ನಮಗೆ ಪ್ರವೇಶ ಇದೆ, ಅಲ್ಲಿ ಕೂಡ ಪ್ರವೇಶ ಇದೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದ್ದರಿಂದ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯಿಂದ, ನಮ್ಮ AYYAPPA ಸ್ವಾಮಿ ಭಕ್ತರಿಂದ ಹಾಗೂ ನಮ್ಮ ಗುರುಸ್ವಾಮಿ ದೇವಸ್ಥಾನ ಗೋಪಾಲ ಸ್ವಾಮಿ ಅವ್ರ ಕಡೆಯಿಂದ ನಾವೇನು ಕೇಳ್ಕೊಳ್ಳೋದಂತ, ಯಾರೂ ಕೂಡ ಶಬರಿಮಲೆಗೆ ಹೋಗಿ ದಯಮಾಡಿ ನಿಂದಿರಿಸಬೇಡ್ರಿ. ಅವು ನಾವು ಎಷ್ಟು ಅವರೆಷ್ಟು ಪ್ರೊಟೆಸ್ಟ್ ಮಾಡ್ತಾರೆ ನಾವು ಅಷ್ಟು ಹೋಗಿ ಅವರಿಗೆ AYYAPPA ಸ್ವಾಮಿ ಬಗ್ಗೆ ಭಕ್ತಿಯನ್ನು ತೋರಿಸ್ಕೊಂಡು AYYAPPA ಸ್ವಾಮಿನೇ ಅವ್ರಿಗೆ ಶಿಕ್ಷೆ ಕೊಡಲಿ ಅಂತೇಳಿ ನಾವು ಕೇಳ್ಕೊತೀವಿ. ಎಲ್ಲರಿಗೂ ಕೂಡ AYYAPPA ಸ್ವಾಮಿ ಭಾಗ್ಯ ವಿಶೇಷವಾದ ಇಲ್ಲಿ ಪ್ರತಿಯೊಬ್ಬರು 41 ದಿವಸ ವ್ರತ ಮಾಡಿಬಿಟ್ಟು AYYAPPA ಸ್ವಾಮಿ ನಿತ್ಯ ಸ್ನಾನ, ಪ್ರಸಾದ, ವಿಶೇಷವಾದ ಪೂಜೆ ಇರ್ತೀವಿ, ಇದೆಲ್ಲ ಕೂಡ ಮಾಡ್ತೀವಿ. ಇಲ್ಲಿಂದ ಸರಿಸುಮಾರು ಸಾವಿರಾರು ಭಕ್ತಾದಿಗಳು ಪ್ರತಿ ವರ್ಷ ಹೋಗ್ತಾರೆ. ಹೇಗೆ ನಮ್ಮ ದೇವಸ್ಥಾನ ಕೂಡ ಈ ದಾವಣಗೆರೆಗೆ ನಂಬರ್ 1 ದೇವಸ್ಥಾನ ಅಂತ ಹೇಳಿದ್ರೆ ಆಶ್ಚರ್ಯ. ಯಾಕಂದರೆ ಈ ಇರ್ತಕ್ಕಂಥ ಎಲ್ಲ ದೇವಸ್ಥಾನ ಕೂಡ ನಮ್ಮ ದೇವಸ್ಥಾನನೇ ಮೇನ್ ಆಗಿರೋದ್ರಿಂದ ಇಲ್ಲಿಂದ ಭಾಳಷ್ಟು ಜನ ಹೋಗ್ತಾರೆ. ಹಾಗೆ ಇಲ್ಲಿ ಪ್ರತಿ ವರ್ಷವೂ ಹೋಗ್ತಾರೆ, ಈ ಸತಿನೂ ಕೂಡ ಹೋಗ್ತಿದ್ರು. ಯಾವುದೇ ನಮ್ಮ ಈ ಥರ ಘಟನೆ ಆಗಿರೋದಕ್ಕೆ ನಮ್ಮ ಇದರಲ್ಲಿ ಯಾವುದೂ ಕಡಿಮೆ ಆಗಿಲ್ಲ. 1ನೇ ತಾರೀಕು ಕೂಡ ಇಲ್ಲಿಂದ 10-12 ಎಮ್ಮೆಲ್ ಕಟ್ ಕಳಿಸಿದ್ವಿ ನಾವು ದಯಮಾಡಿ. ಅದಕ್ಕೆ ನಾವು ಕೇಳ್ಕೊಳ್ಳೋದೇನಪ್ಪ, ನಮ್ಮ ದೇವಸ್ಥಾನದ ವತಿಯಿಂದ, ನಮ್ಮ AYYAPPA ಸ್ವಾಮಿ ಭಕ್ತರ ಕಡೆ ದಾವಣಗೆರೆಯಿಂದ ಯಾವುದೇ ಕಾರಣಕ್ಕೆ ಶಬರಿಮಲೆಗೆ ಹೋಗಿ ನಿಂದ್ರಿಸಬೇಡ್ರಿ. ನಾವು ಆ ಜಾಸ್ತಿ ಹೋದಷ್ಟು ಕೂಡ ಮತ್ತೆ ಜಾಗ ಪವಿತ್ರ ಆಗುತ್ತೆ. AYYAPPA ಸ್ವಾಮಿ ಭಕ್ತರು ಎಲ್ಲಿ ಜಾಸ್ತಿ ಹೋಗಿ ನಮ್ಮ ಪಾದ ಧೂಳಿ ಸ್ಪರ್ಶ ಆಗುತ್ತೋ ಅಲ್ಲಿ ನಮಗೆ AYYAPPA ಸ್ವಾಮಿ ಪವಿತ್ರ ಕಂಡೇ ಕಾಣ್ತಾನೆ. ಯಾರೋ ಇಬ್ಬರು ಹೆಣ್ಮಕ್ಳು ಬಂದ ತಕ್ಷಣ ನಮ್ಮ AYYAPPA ಸ್ವಾಮಿ ದೇವಸ್ಥಾನಕ್ಕಾಗಲಿ, ಸನ್ನಿಧಾನಕ್ಕಾಗಲಿ, 800 ವರ್ಷದ ಸನಾತನ ಬಗ್ಗೆ ಇತಿಹಾಸಕ್ಕಾಗಲಿ ಯಾವುದೇ ಕಾರಣಕ್ಕೂ ಏನೂ ಆಗೋದಿಲ್ಲ. ಅದನ್ನು ಏನಪ್ಪ ಅಂದರೆ ಸರ್ಕಾರದ ಈ ರಾಜಕೀಯ ಮಾಡಿದ ಗಿಮಿಕನ್ನು ಬಿಟ್ಬಿಟ್ಟು ಮುಂದೆ ಅವ್ರಿಗೆ AYYAPPA ಸ್ವಾಮಿ ಶಿಕ್ಷೆ ಕೊಡ್ತಾನೆ. ನಾವು ಇದನ್ನು ಹೇಳಬಾರ್ದು, ಯಾಕಂದರೆ ಅವ್ರು ಏನು ತಪ್ಪು ಮಾಡಿದಾರೋ ಆ ಇಬ್ಬರು ಹೆಣ್ಮಕ್ಳನ್ನ ಕರ್ಕೊಂಬಂದು ಅವರ CPMನ ಕರ್ಕೊಂಬಂದು ಅವ್ರಿಗೇನೋ ದೇವಸ್ಥಾನದ ಒಂದು ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡ್ಲಿಕ್ಕೆ ಮಾಡಿದ್ರೆ ಅವ್ರಿಗೆ AYYAPPA ಸ್ವಾಮಿನೇ ಶಿಕ್ಷೆ ಕೊಡಲಿ. ಹಾಗೂ AYYAPPA ಸ್ವಾಮಿ ಭಕ್ತರು ಎಲ್ಲರೂ ಕೂಡ ಜಾಸ್ತಿ ಆಗಬೇಕು ಹೋಗ್ಲಿಕ್ಕೆ, ಅವಾಗೇ ಆ ಜಾಗ ಇನ್ನೂ ಪವಿತ್ರತೆ ಕಾಪಾಡಿಕೊಂಡು ಮುಂದೆ ಬರ್ತಕ್ಕಂಥ ಇತಿಹಾಸಕ್ಕೆ ಒಂದು ಒಳ್ಳೆ ನಾಂದಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಸ್ವಾಮಿಯೇ SHARANM AYYAPPA.
ಇಬ್ಬರು ಮಹಿಳೆಯರು ಕೂಡ ಪ್ರವೇಶಿಸಿದಂಥ ಮಹಿಳೆಯರ ಹೆಸರು ಕೂಡ ಕನಕದುರ್ಗ ಮತ್ತು ಬಿಂದು ಅನ್ನೋ ಮಹಿಳೆಯರು ಕೂಡ ಈ ಒಂದು ದೇಗುಲಕ್ಕೆ ಪ್ರವೇಶ ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಸ್ವಾಮಿಗಳು ಏನು ಹೇಳ್ತಾರೆ ಕೇಳೋಣ. ನಮಸ್ಕಾರ ಸ್ವಾಮಿ.
ನಮಸ್ಕಾರ. ಈ ಸ್ವಾಮಿಗಳು ಇವತ್ತು ಹೋಗಿರೋ ಒಂದು ದೃಶ್ಯ ನೋಡಿದರೆ ಈ ಕೇರಳ ರಾಜ್ಯದ ತಂತ್ರಗಳು ಅಂದರೆ ಅವರೇ ಒಂದು ಆಂಬುಲೆನ್ಸ್ನಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಒಳಗೆ ಬಚ್ಚಿಟ್ಟು 3, 3:30ಆಗ ಯಾರೂ ಜನ ಇಲ್ತ ಟೈಮ್ನಾಗೆ ಪೊಲೀಸ್ ವೇಷ ಹಾಕ್ಯಂದ್ಬಿಟ್ಟು ಅವರೇ ಹಾಕ್ಯಂದು ಪೊಲೀಸ್ ವೇಷದಾಗೆ ಹಾಕ್ಯಂದು ಅವ್ರು ಸಿವಿಲ್ನಾಗ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಹಿಂಗೆ ಹೋಗಿದ್ವಿ ಅನ್ನಂಗೆ ಹಿಂಗೆ ಮುಖ ತೋರಿಸಿ ಹಂಗೆ ವಾಪಸ್ ಬಂದು ನಾವು ಬಂದ್ವಿ ದರ್ಶನ ಮಾಡ್ಕೊಂಡು ಹೋದ್ವಿ ಅಂತ ಒಂದು ಪಬ್ಲಿಕ್ ಮಾಡಿದರು. ಇದು ಕೇರಳ ಸರ್ಕಾರದ ಒಂದು ನಿಲುಕು, ಎಲ್ಲ ಅವ್ರದ್ದೇ ಒಂದು ಉದ್ದೇಶ. ಆಮೇಲೆ ಇನ್ನೂ ಒಂದು ವಿಶೇಷ ಏನಂದರೆ, ಇವಾಗ ತಾನೇ ಇನ್ನೂ ಒಂದು ಸ್ವಲ್ಪ ಹೊತ್ತಿನ ಮುಂಚಿನಿಂದ ಮೊಬೈಲ್ನಲ್ಲಿ ಒಂದು ನ್ಯೂಸ್ ಬರ್ತಾಯಿದೆ. ಏನು ನ್ಯೂಸಪ್ಪ ಅಂತಂದರೆ, ಇನ್ನೂ ಒಬ್ಬ ಮರಳಿ ಇವತ್ತು ಆಕೆ ಶಬರಿಮಲೆ ಸನ್ನಿಧಿಯಲ್ಲಿ ಪ್ರವೇಶ ಮಾಡಬೇಕಂತಂದು ಹೋಗ್ತಾ ಇರಬೇಕಾದ್ರೆ ಸನ್ನಿಧಿ ಹತ್ರಕ್ಕೆ ಹೋದಾಗ ಅಲ್ಲೇ ಆಕೆ ದುರ್ಮರಣ ಆಗಿಬಿಟ್ಟು ಸತ್ತು ಆ ಹೆಣನ ವಾಪಸ್ ತರ್ತಾ ಇದ್ದಾರೆ. ಇವತ್ತು ನಡೆದ ವಿಚಾರ ಈಗ ಸ್ವಲ್ಪ ಒಂದು 3 ಗಂಟೆ ತಳಗ ನಡೆದ ವಿಚಾರ ಅದು.
ಅಂದ್ರೆ ನೀವು ಹೇಳ್ತಿರೋದು ಪ್ರಕಾರ AYYAPPAನಿಗೆ ಬ್ರೇಕ್ ಅಂದ್ರೆ ಶಕ್ತಿ ಇದೆ, ಆ ಒಂದು ಶಕ್ತಿಗೆ ಆ ಒಂದು ಹೆಣ್ಣು ಮೃತಪಟ್ಟಿದ್ದಾಳೆ ಅಂತ ಹೇಳ್ತಾ ಇದ್ದೀರಾ.
ಶಕ್ತಿ ಇದೆ, ಹಾಂ ಹೌದು,
ಓಕೆ, ಅವಳ ಬಾಡಿ ಕೂಡ ತರ್ತಾ ಇದ್ದಾರೆ ಅಂತಲೂ ವ್ಯಕ್ತಪಡ್ತಾ ಇದ್ದೀರಾ.
ತರ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಓಕೆ, ನಿಮ್ಮ ಪ್ರಕಾರ ಹೆಣ್ಣು ಮಕ್ಕಳು ಎಷ್ಟರ ಮಟ್ಟಿಗೆ ಹೋದ್ರೆ ಚೆನ್ನಾಗೋ ಅಥವಾ ಚೆನ್ನಾಗಿಲ್ವೋ ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಮಗೆ ಹೆಣ್ಣು ಮಕ್ಕಳು ಹೋಗೋಕ್ಕೆ ಅವ್ರ ಮೇಲೆ ನಮಗೇನು ದೋಷ ಇಲ್ಲ. ಅವ್ರಿಗೆ 10 ವರ್ಷದ ಒಳಗೆ ಪಟ್ಟು ಬಿಟ್ಟಿದ್ದಾರೆ, ಆಮೇಲೆ 50 ವರ್ಷದ ಮೇಲ್ಪಟ್ಟು ಮತ್ತು ಹೋಗಕ್ಕೆ ಬಿಟ್ಟಿದ್ದಾರೆ. ಅವರು ಅವ್ರಿಗೂ ದರ್ಶನ ಮಾಡೋಕೆ AYYAPPA ಬೇಡ ಅಂತ ಹೇಳಿಲ್ಲ. ಆದರೆ ಇವರು ಅಲ್ಲಿ ಆ ಒಂದು ಸನ್ನಿಧಿ ಒಳಗೆ AYYAPPAನ ಒಂದು ಸನ್ನಿಧಿ ಒಳಗೆ ಅವರ ಒಂದು 800 ವರ್ಷದ ಒಂದು ಇತಿಹಾಸ ಇದೆ. ಆ ಇತಿಹಾಸ ಏನಿದೆಯೋ ಅಲ್ಲಿ ಯಾಕಿದೆಯೋ ಅದು ಯಾರೂ ಕಂಡ್ಲಾರದು. ಅದನ್ನು ಹಠ ಬಿದ್ದು ನಾನು ಹೋಗ್ತೀನಿ, ನೋಡ್ತೀನಿ, ನಾನು ಮಾಡ್ತೀನಿ ಅಂತ ಇವತ್ತು ಯಾರೋ ಒಬ್ಬರು ಕೆಲ್ಸಕ್ಕೆ ಬರ್ತಾರೋ ಹೋಗ್ಬಿಟ್ಟು ಅದನ್ನು ನಾನು ಮುಟ್ಟಿ ಬಂದೆ, ನಾನು ಹೋಗಿ ಬಂದೆ ಅಂತ ಹೇಳೋದು ಅದು ಸರಿಯಲ್ಲ. ಆ ಥರ ಯಾರೂ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ.
ಓಕೆ, ಖಂಡಿತವಾಗ್ಲೂ ಕೂಡ ಒಂದು ವಿಶೇಷವಾದ ಪೂಜೆಯನ್ನು ನಡೆಸಿ ಆ ಒಂದು ವಿಶೇಷತೆ ಬಗ್ಗೆ ತಮ್ಮ ಮಾಹಿತಿಯನ್ನು ಕೊಟ್ಟರು. ಅದ್ರ AYYAPPAನ ದರ್ಶನ ಮಾಡುವಾಗ ಕೂಡ ಎಲ್ಲರೂ ಕಾಸು ಹಾಕೋದು ಖಂಡಿತ. ಆ ಒಂದು ಕಾಸಲ್ಲೂ ಕೂಡ ಒಂದು ವಿಭಿನ್ನವಾಗಿ ನಡೀತಾ ಇದೆ ಒಂದು ವಿಚಾರ ಕೂಡ ಕಂಡು ಬರ್ತಾ ಇದೆ. ಅದರಲ್ಲೂ ಇವ್ರು ಏನು ಹೇಳ್ತಾರೆ ಕೇಳೋಣ. ನಮಸ್ಕಾರ ಸ್ವಾಮಿ.
ಆದರೆ ನಿನ್ನೆ ನಡೆದಂಥ ಘಟನೆಯನ್ನು ನಮ್ಮ ಸ್ವಾಮಿಗಳಿಗೆಲ್ಲರಿಗೂ ಒಂಥರ ಅವಮರ್ಯಾದೆ ಆದಂಗೆ ಆಗಿದೆ. ಈ ಕೇಂದ್ರ ಸರ್ಕಾರದವರು ಇದನ್ನು ಏನಾರು ಒಂದು ಕಡೆಗಣಿಸ್ಬೇಕಂತ ನಮ್ಮ ವಿಚಾರ. ಬಟ್ ಅಲ್ಲಿರೋಂಥ CPM ಸರ್ಕಾರದವರು ಈ ಒಂದು ಮಹಿಳೆಯರಿಗೆ ಅನುಕೂಲ ಮಾಡಿಕೊಡ್ತಿದಾರಲ್ಲ, ಅದು ನಮ್ಮ ಸ್ವಾಮಿಗಳಿಗೆ ಎಲ್ಲರಿಗೂ ಬೇಜಾರು ತಂದಂಥ ವಿಷಯ. ಬಟ್ ಏನಪ್ಪ ಅಂತಂದರೆ, ಈ ಸ್ವಾಮಿಗಳನ್ನು ನಡುರಾತ್ರಿಯಲ್ಲಿ ಕರ್ಕೊಂಬಂದು ಸ್ವಾಮಿ ದರ್ಶನ ಮಾಡಿಸಿದಾರಲ್ಲ, ಅದಕ್ಕೆ ನಾವು ವಿರೋಧ ಮಾಡ್ತೇವೆ ನಾವು. ಆದರೆ ಇದರಲ್ಲಿ ಪೊಲೀಸು ಮತ್ತು ದೇವಸ್ಥಾನದ ಇರೋಂಥವ್ರು ಸ್ವಲ್ಪ ಶಾಮೀಲಿದ್ದಾರೆ ಅನ್ನೋದು ನಮಗೆ ಮಾಹಿತಿ ಬಂದಿದೆ. ಇದರಲ್ಲಿ ಪೊಲೀಸರು ಒರಿಜಿನಾಲಿಟಿ ಪೊಲೀಸರು ಯಾರಿಲ್ಲ ಅವ್ರ ಜೊತೆಯಲ್ಲೇ, ಎಲ್ಲ ಡ್ರೆಸ್ ಹಾಕೊಂಬಿಟ್ಟು ಇದನ್ನು ಹಾಕ್ಕೊಂಡು ಬಂದು ಅವ್ರ ಜೊತೆಗೆ ಇದು ಮಾಡಿರೋದು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಅವರು ಮುಂಭಾಗದಿಂದ ಬಂದಿಲ್ಲ, ಅವರು ಪಂಪಾದಿಂದ ಬೆಟ್ಟ ಹತ್ತಿಲ್ಲ, ಅವರು ಹಿಂಭಾಗದಿಂದ ಬಂದ್ಬಿಟ್ಟು 18 ಮೆಟ್ಲು ಹತ್ತಿಲ್ಲ ಅವರು, ಹಿಂದ್ಗಡೆಗೆ ಒಂದು ಮೆಟ್ಲಿದೆ, ಅಲ್ಲೇಸಿಂದ ಬಂದ್ಬಿಟ್ಟು ಏನು ಕಳ್ಳರು ಹೋದಂಗೆ ಹೋಗಿ ದರ್ಶನ ಮಾಡಿರೋದು ಅವರು, ಆಯ್ತಾ? ಆ ದರ್ಶನ ಮಾಡೋದು ಅದು ಇದಿಲ್ಲ. ಮಹಿಳೆಯರಿಗೆ ಏನು ನಾವು ಏನು ಆದ್ಯತೆ ಕೊಟ್ಟಿದ್ದೇವೋ 10 ವರ್ಷದ ಒಳಗಿನ ಮಹಿಳೆಯರು ಮತ್ತು 50 ವರ್ಷದ ಮೇಲಿನ ಮಹಿಳೆಯರಿಗೆ ನಾವು ಆದ್ಯತೆ ಕೊಟ್ಟಿದ್ದೇವೆ. ಬಟ್ ಆದ್ಯತೆ ಕೊಟ್ಟಿದ್ದೇವೆ, ಬಟ್ ನಾವು ಮಹಿಳೆಯರಿಗೆ ನಾವು ಕಡೆಗಣಿಸಿಲ್ಲಲ್ಲ, ನಾವು ಮಹಿಳೆಯರನ್ನ ಹೋಗ್ಬೇಡ್ರಿ ಅಂತ ನಾವು ಹೇಳ್ತಿಲ್ಲಲ್ಲ. ಏನು ಪದ್ಧತಿ 1000 ವರ್ಷದ ಹಳೆ ಪದ್ಧತಿ ನಾವು ಏನು ಮಾಡ್ಕೊಂತ ಬಂದಿದ್ದೇವೋ ಇವತ್ತು ಆ ಪದ್ಧತಿನ ನಾವು ಇನ್ನೂ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೇವೆ ವಿನಾ ನಾವು ಬಿಡ್ರಿ ಅಂತ ನಾವು ಹೇಳ್ತಾ ಇಲ್ಲ. ಆಮೇಲೆ ಇವತ್ತಿನ ದಿನ ನಾವೇನು ಹೇಳ್ತಾ ಇದ್ದೇವೆ, ನಮ್ಮ SASS ವತಿಯಿಂದ ಕಾಣಿಕೆ ಡಬ್ಬೆಯಲ್ಲಿ ಕಾಣಿಕೆ ಹಾಕಬೇಡ್ರಿ ಅಂತ ಹೇಳ್ತಿದ್ದೇವೆ. ಯಾಕೆ ಹೇಳ್ತಾ ಇದ್ದೇವೆ ಅಂತಂದರೆ, ಶಬರಿಮಲೆ ದೇವಸ್ಥಾನದಿಂದ 8 ಜಿಲ್ಲೆಗಳು ನಾವು ದೇವಸ್ಥಾನ ವತಿಯಿಂದ ನಡೀತಾ ಇದ್ದಾವೆ. CPM ಸರ್ಕಾರ ಅಲ್ಲಿರೋದ್ರಿಂದ ಶಬರಿಮಲೆ ಬರ್ತಂಥ ಆದಾಯದಲ್ಲಿ 8 ಜಿಲ್ಲೆಗಳು ಆ ದೇವಸ್ಥಾನದ ಹಣಕಾಸಿನಿಂದ ಜಿಲ್ಲೆಗಳು ನಡೀತಾ ಇದ್ದಾವೆ. ಅದನ್ನು ನಾವು ಕಡೆಗಣಿಸ್ತೇವೆ. ಆದರೆ ಇನ್ನೊಂದೇನಂತಂದರೆ, ಇದು ಹೋರಾಟ ಇಲ್ಲಿಯೇ ನಿಂತ್ಕಂತೂ ಸರಿ, ಇಲ್ಲಂದರೆ ಮುಂದಿನ ದಿನಗಳಲ್ಲಿ ನಮ್ಮ ದೇವಸ್ಥಾನ ಮತ್ತು ನಮ್ಮ AYYAPPA ಸ್ವಾಮಿ ಸೇವಾ ಸಮಾಜಂ, AYYAPPA ಭಕ್ತಾದಿಗಳು ಎಲ್ಲರೂ ಉಗ್ರ ಹೋರಾಟ ಮಾಡ್ತೇವೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ.
ಓಕೆ, ಖಂಡಿತವಾಗ್ಲೂ ಒಂದು ಈ ಮಹಿಳೆಯರಿಗೆ ಸಮಾನತೆ ಬೇಕು ಅಂತ ಕೂಡ ಪ್ರತಿಭಟನೆ ನಡೀತಾ ಇದೆ. ಆ ಒಂದು ಸಮಾನತೆ ನಿಮ್ಮ ಪ್ರಕಾರ ಯಾವ ರೀತಿ ಇರಬೇಕು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಮಹಿಳೆಯರಿಗೆ ನಾವೇನು ಕಡೆಗಣಿಸಿಲ್ಲಲ್ಲ, ಮಹಿಳೆಯರಿಗೆ ನಾವೇನು ಸ್ಥಾನ ಕೊಡೋದು ಕೊಡ್ತಾ ಇದ್ದಾವಲ್ಲ. ಮಹಿಳೆಯರು 1 ವರ್ಷದಿಂದ 10 ವರ್ಷದ ಒಳಗಿನ ಮಕ್ಕಳಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಬೇಡ ಅಂದರೆ 50 ವರ್ಷದ ಮೇಲ್ಪಟ್ಟಿರೋರಿಗೆಲ್ಲ ನಾವು ಕಳಿಸ್ತಾ ಇದ್ದಾವಲ್ಲ, ಇರುಮಡಿ ಇದು ಮಾಡಿ. ಏನು ನಡುಮಧ್ಯೆ ಇರೋಂಥವ್ರು ಹೋಗ್ಬೇಡ್ರಿ ಅಂತ ಎದಕ್ಕಂತೇವೆ ಅಂದರೆ, ಆ ಒಂದು ಮಾಲೆ ಹಾಕೊಂಡ್ರೆ ಸ್ವಾಮಿಗಳಿಗೆ ಮುಟ್ಚಟ್ಟು ಆಗಬಾರ್ದು, ಏನಾಗಬಾರ್ದು, ಅಲ್ಲೊಂದು ತೊಂದರೆ ಆಗಬಾರ್ದು ಅನ್ನೋ ಸಲುವಾಗಿ. ಯಾವ ಟೈಮ್ನಲ್ಲಿ ಏನು ಆಗ್ತೈತಿ ಮಹಿಳೆಯರಿಗೆ ಅನ್ನೋದು ಗೊತ್ತಾಗೋದಿಲ್ಲ. ಮೆನ್ಸಸ್ ಆಗೋಂಥ ಟೈಮ್ ಇರ್ತವೆ, ಅಲ್ಲೇ ಆಗ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರನೇ ಈ ಒಂದು ಸುಮಾರು 1000 ವರ್ಷದ ಹಿಂದೆಯೇ ಇದನ್ನು ಮಾಡಿರೋದು, ನಾವು ಮಾಡಿದ್ದಲ್ಲ ಇದು. ಇದು ಹಿಂದೆ ಅವರು ಮಾಡ್ಕೊಂಬಂದಿರೋ ಪದ್ಧತಿನ ಇವತ್ತು ನಾವು ಅನುಸರಿಸ್ಕೊಂಡು ಹೋಗ್ತಾ ಇದ್ದೇವೆ. ಅದನ್ನು ಇವರು ಮೊನ್ನೆ ಪ್ರಳಯ ಹಾಕಿ ಮಾರನೇ ದಿವಸದಿಂದನೇ ಮಹಿಳೆಯರೆಲ್ಲ ಹೋಗ್ಬೋದು, ಮಹಿಳೆಯರೆಲ್ಲರೂ ಹೋಗ್ಬೋದು, ಸುಪ್ರೀಂ ಕೋರ್ಟ್ ಆರ್ಡ್ರ್ ಆಗಿದೆ. ಇದು 2006ರಲ್ಲಿ ಇದು ರಿಟ್ ಹಾಕಿರೋದಂತೆ. ಬಟ್ ಆದರೆ 2006ಕ್ಕೂ 18ಕ್ಕೂ 12 ವರ್ಷ ಇವರು ಹೋರಾಟ ಮಾಡಿ ಇವತ್ತು ಯಾರೋ ತೃಪ್ತಿ ದೇಸಾಯಿ ಹೇಳಿದ್ದು ನಾವು ಶಬರಿಮಲೆಗೆ ಮಹಿಳೆಯರೆಲ್ಲ ಹೋಗ್ಬೋದು ಅಂತಂದ್ರು. ಆದರೆ ತೃಪ್ತಿ ದೇಸಾಯಿ ಇವತ್ತು ಮಹಿಳೆ ಹೋಗಿಲ್ಲ, ಶಬರಿಮಲೆ ಬೆಟ್ಟ ಹತ್ತಕ್ಕೆ ಬಿಟ್ಟಿಲ್ಲ. ಯಾಕೆ ಬಿಟ್ಟಿಲ್ಲ? ಆ ಎಮ್ಮಗೆ ಹೋಗೋಕೆ ದಾರಿ ಇಲ್ಲ ಅಲ್ಲಿ. ದಯಮಾಡಿ ಹೇಳ್ತೇನೆ, ಇದನ್ನು ನೀವು ಫಸ್ಟು ಖಂಡಿಸ್ಬೇಕು. ಮಹಿಳೆಯರು ನಾವು ಖಂಡಿಸ್ತೇವೆ, ಮಹಿಳೆಯರು ಹೋಗಿ ನಾವು ಬಿಡೋದಿಲ್ಲ. ಈ ಮಹಿಳೆಯರು ಹೋಗಿದ್ದೇ ನಿಜ ಆತಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಉಗ್ರ ಹೋರಾಟ ಮಾಡಲು ನಾವೆಲ್ಲರೂ ಸಿದ್ಧ ಆಗ್ತೇವೆ. ಸ್ವಾಮಿಯೇ SHARANM AYYAPPA, ಸ್ವಾಮಿಯೇ SHARANM AYYAPPA.
ಈ ಒಂದು ಶಬರಿಮಲೆಗೆ ಹೋಗ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ವ್ರತ ಮಾಡೋದಾಗಿರ್ಬೋದು, ಮುಂಜಾನೆ 5 ಗಂಟೆಗೆ ಸ್ನಾನ, ಅದರಲ್ಲೂ ತಣ್ಣೀರು ಸ್ನಾನ ಮಾಡಿ ಒಂದು ಪೂಜೆ ಪುನಸ್ಕಾರ ಬಗ್ಗೆ ಏನೇನು ಹೇಳ್ತಾರೆ ಅನ್ನೋದು ಕೇಳೋಣ. ನಮಸ್ಕಾರ ಸರ್.
ಸ್ವಾಮಿಯೇ SHARANM AYYAPPA.
ಹೇಳಿ, ಯಾವ ರೀತಿ ಪೂಜೆ ಪುನಸ್ಕಾರ ನಡೆಯುತ್ತೆ?
ಸ್ವಾಮಿ, ನಾವು ಬೆಳಗ್ಗೆ ಎದ್ದು 4 ಗಂಟೆಗೆ, ಬೆಳಗಿನ ಜಾವ 4 ಗಂಟೆಗೆ ಎದ್ಬಿಟ್ಟು ತಣ್ಣೀರಲ್ಲಿ ಮಡಿ ಸ್ನಾನ ಮಾಡಿಬಿಟ್ಟು AYYAPPA ನ ಧ್ಯಾನ 4ರಿಂದ 5:30ವರೆಗೂ AYYAPPA ನ ಧ್ಯಾನ ಮಾಡ್ತೀವಿ. ಸಂಜೆ ಹಾಗೆ ಸಂಜೆ 6 ಗಂಟೆ ನಂತರ 6ರಿಂದ 7 ಗಂಟೆವರೆಗೂ ಮತ್ತೆ ಮಡಿ ಸ್ನಾನ ಮಾಡಿಬಿಟ್ಟು ನಾವು ಮತ್ತೆ AYYAPPA ನ ಭಜನೆ ಮಾಡ್ತೀವಿ. AYYAPPA ನ ಭಜನೆ ಮಾಡಿಬಿಟ್ಟು ನಾವು 48 ದಿನ ಮಾಲೆ ಧರಿಸಿ 48 ದಿನ ವ್ರತ ಮಾಡ್ತೀವಿ ನಾವು. ಈಗ ಮಹಿಳೆಯರು ಏನು ಪ್ರವೇಶ ಮಾಡಿದಾರಲ್ಲ, ಆ ಮಹಿಳೆಯರು 48 ದಿನ ವ್ರತ ಮಾಡಿದಾರ. ಅವ್ರು ಬೆಳಗ್ಗೆ ಸಂಜೆ ಮಡಿಯಾಗಿರ್ತಾರ. ಆ 48 ದಿನ ಮಡಿಯಾಗಿ ಇರೋಕ್ಕಾಗಲ್ಲ ಅವ್ರಿಗೆ. ಕಾರಣ ಏನು ಅಂದರೆ ಅವರು ಡೇಟ್ ಹಾಕ್ತಾರೆ. ತಿಂಗಳಿಗೆ ಒಂದು ಸರಿ ಏನಿದೆ ಅಲ್ಲ 5 ದಿನ ಅವ್ರಿಗೆ ರಜೆ ಇರುತ್ತೆ. ಆ ಕಾರಣ ಅಲ್ಲಿ ಅವರು ಆ ಟೈಮ್ನಲ್ಲಿ ಸನ್ನಿಧಿ ಒಳಗೆ ಹೋದರೆ ಅವ್ರು ಆ ಥರ ಏನಾರ ಆದರೆ ಸನ್ನಿಧಿ ಅಪವಿತ್ರವಾಗುತ್ತೆ. ಆದ್ದರಿಂದ ಮಹಿಳೆಯರು ಈಗ ಏನಿದೆಯಲ್ಲ, ಅವ್ರ ಮಹಿಳೆಯರು ಏನೋ ರಜೆ ಆಗೋದೇನಿದೆಯಲ್ಲ ಅದೆಲ್ಲ ನಿಂತ್ಕೊಂಡು ಆದಮೇಲೆ ಬೇಕಂದ್ರೆ ಐತಲ್ಲ ಅವ್ರು ಬರಲಿ. ಅವರು ಅಲ್ಲಿವರೆಗೂ ಅವರು ಆ ಟೈಮ್ ಇರುತ್ತೆ, ಆ ಟೈಮ್ ಒಳಗೆ ಅವ್ರು ಬರೋಂಥ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ಬರಲೂಬಾರ್ದು, ಬರ್ಕೂಡ್ದು. ಬಂದರೆ ನಾವು ಅಷ್ಟು ಸುಲಭವಾಗಿ ಬಿಡೋಲ್ಲ. ಅವ್ರು ಏನೋ ಕದ್ದು ಮುಚ್ಚಿ ಏನೋ ಒಳಗೆ ಬಂದಿದ್ದಾರೆ, ಇನ್ನೇ ಯಾವುದೇ ಕಾರಣಕ್ಕೂ ಬಂದರೆ ಯಾವುದೇ ನಾವು ಸ್ವಾಮಿಗಳು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಮ್ಮ ಪ್ರಾಣನಾದರೂ ಬಿಟ್ಟೆವು, ಇನ್ನು ಮಹಿಳೆಯರನ್ನು ಒಳಗೆ ಬಿಡಲು, ಪ್ರವೇಶ ಮಾಡಲು ನಾವು ಬಿಡುವುದಿಲ್ಲ. ಸ್ವಾಮಿಯೇ SHARANM AYYAPPA.
Sakshi ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV kannada, ಬದಲಾವಣೆಯತ್ತ ನಮ್ಮ ಚಿತ್ತ.